ಇಂದು ತಿಪಟೂರು ನಗರಸಭೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ಪಾಯಿಂಟ್ ಒಂಬತ್ತು ಎರಡು ಕೋಟಿಗಳ ಉಳಿತಾಯದ ಆಯವ್ಯಯ ಬಜೆಟ್ ಮಂಡನೆ. ತಿಪಟೂರು ನಗರದ ನಗರಸಭೆಯಲ್ಲಿ ಶಾಸಕರಾದ ಷಡಕ್ಷರಿ ಹಾಗೂ ನಗರಸಭೆ ಅಧ್ಯಕ್ಷ ಯಮುನಾ ಧರಣೇಶ್, ಉಪಾಧ್ಯಕ್ಷರಾದ ಮೇಘಶ್ರೀ ಸುಜಿತ್ ಭೂಷಣ್ ಹಾಗೂ ಆಯುಕ್ತರಾದ ವಿಶ್ವೇಶ್ವರಯ್ಯ ಬದರಗಡೆ ಹಾಗೂ ನಗರಸಭೆಯ ಎಲ್ಲ ಸರ್ವ ಸದಸ್ಯರುಗಳ ಸಮ್ಮುಖದಲ್ಲಿ ಇಂದು ಸುಮಾರು ಒಂದು ಪಾಯಿಂಟ್ ಒಂಬತ್ತು ಎರಡು ಕೋಟಿಗಳ ಉಳಿತಾಯದ ಆಯವ್ಯಯ ಬಜೆಟ್ ಅನ್ನ ಸಭೆಯ ಮುಂದೆ ಇಟ್ಟು ನಗರಸಭೆ ಅಧ್ಯಕ್ಷರಾದ ಯಮುನಾ ಧರಣೇಶ್ ಅವರು ಸಂಪೂರ್ಣ ಆಯವ್ಯಯ ಬಜೆಟ್ ಅನ್ನ ಓದಿದ್ದಾರೆ. ನಂತರ ಎಲ್ಲಾ ಸದಸ್ಯರು ಸರ್ವಾನುಮತದಿಂದ ಅಂಗೀಕರಿಸಿದ್ದಾರೆ. ನಂತರ ಮಾತನಾಡಿದ ಶಾಸಕ ಕೆ ಷಡಕ್ಷರಿ, ತಿಪಟೂರು ನಗರದ ನಗರಸಭೆಯಲ್ಲಿ ಅತ್ಯುತ್ತಮ ಆಯವ್ಯಯ ಬಜೆಟ್ ಅನ್ನ ಮಂಡಿಸಿದ್ದು, ಇದು ಜನಪರ ಬಜೆಟ್ ಆಗಿದೆ. ಕುಡಿಯುವ ನೀರು ಮತ್ತು ಮೂಲಭೂತ ಸೌಕರ್ಯ ನನ್ನ ಮೊದಲ ಆದ್ಯತೆ. ಹಾಗಾಗಿ ನಗರಸಭೆಯವರು ಅತ್ಯುತ್ತಮ ಆಯವ್ಯಯ ಬಜೆಟ್ ಅನ್ನ ಮಂಡನೆ ಮಾಡಿರುತ್ತಾರೆ ಎಂದು ಹೇಳಿದ್ದಾರೆ.
ಅಂತೇಳಿ ಒಂದು ಕೆಲವು ಮುಖ್ಯವಾದಂತಹ ಯೋಜನೆಗಳನ್ನು ಇದಕ್ಕೆ ಅಳವಡಿಸಿದ್ದಾರೆ. ವರ್ಷ ಈ ವರ್ಷದ ಅಂದಾಜು ಉಳಿತಾಯ ಒಂದು ಪಾಯಿಂಟ್ ತೊಂಬತ್ತೆರಡು ಲಕ್ಷಗಳಾಗಿದೆ. ಉಳಿತಾಯನ ಜಾಸ್ತಿ ಮಾಡ್ತಕ್ಕಂಥದ್ದು ಅಭಿವೃದ್ಧಿ ದೃಷ್ಟಿಯಿಂದ ಒಳ್ಳೇದಲ್ಲ. ಉಳಿತಾಯನೂ ಆಗ್ಬೇಕು, ಅಭಿವೃದ್ಧಿನೂ ಆಗ್ಬೇಕು. ಆ ದೃಷ್ಟಿಯಿಂದ ಈ ಬಜೆಟ್ ಆಶಾದಾಯಕವಾಗಿದೆ, ಉತ್ತಮವಾದಂತ ಬಜೆಟ್ ಅಂತ ನಾನಾದ್ರೂ ಭಾವಿಸಿದ್ದೀನಿ. ಮಾಧ್ಯಮ ಮಿತ್ರರು ಇದ್ರ ಬಗ್ಗೆ ಏನ್ ವ್ಯಕ್ತಪಡಿಸ್ತಾರೋ ಗೊತ್ತಿಲ್ಲ.